ನಾವು ಕಟ್ಟೆ ಕಟ್ಟುತ್ತೇವಾ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವಾ, ನಾವು ಮನಸ್ಸ ಕಟ್ಟುತ್ತೇವಾ, ನಾವು ಕನಸ ಕಟ್ಟುತ್ತೇವಾ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ.
ಗೋಲಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ.
ಗೋಲಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ. ನಾವು ಕನಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವಾ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಏ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವಾ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಕುಲವೆನ್ನದ ಮನುಜ ಕುಲದ ಹೊಸ ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವಾ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಏ, ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವಾ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ನಮ್ಮ ಕಾಲಿನ ರಕ್ತ ಪಾಲಿನ ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟೆ ಕಟ್ಟುತ್ತೇವ. ಒಡೆದ ಮನಸ್ಸು ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ.
ಸಮತೆ ಮಮತೆಯ ಪ್ರೀತಿ ಹಂಚುವ ನಾಡ ಕಟ್ಟುತ್ತೇವಾ.
ಸಮತೆ ಮಮತೆಯ ಪ್ರೀತಿ ಹಂಚುವ ನಾಡ ಕಟ್ಟುತ್ತೇವ.
ಆ ಮನಸ್ಸಿನಿಂದ ಈ ಮನಸ್ಸಿಗೆ ಸೇತುವೆ ಕಟ್ಟುತ್ತೇವಾ, ವಾಸ ಬಾಳೆ ಕಟ್ಟುತ್ತೇವಾ.
ಸೇತುವೆ ಕಟ್ಟುತ್ತೇವ, ಹೊಸ ಬಾಳ ಕಟ್ಟುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕತೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕತೆ ಕಟ್ಟುತ್ತೇವ. ನಾವು ಕನಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ. ಜೈ ಭೀಮ್. ಏನೋ ಒಂದು ನಿರಂತರ 8ನೇ ದಿನಕ್ಕೆ ಹೋರಾಟಕ್ಕೆ ಕಾಲಿಟ್ಟಿದ್ದೀವಿ. ಅನೇಕ ಸಮಸ್ಯೆಗಳು, ಅನೇಕ ರೀತಿಯ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಒಂದು ವಿಚಾರ ಮಾತಾಡೋಕ್ಕೆ, ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ಮಧ್ಯಾಹ್ನ 3 ಗಂಟೆ ಮೇಲೆ ಜಿಲ್ಲಾಧಿಕಾರಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮುದುಗಿರಿ ಗ್ರಾಮ ಪಂಚಾಯತ್ ಮುದುಗಿರಿಯಲ್ಲಿ ತೆರೆದೇ ಇದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ನಮ್ಮ OBC ಜಿಲ್ಲಾ ಅಧ್ಯಕ್ಷರಾದಂತ ನಮ್ಮ ಸತೀಶ್ ಅವರು ಹೇಳಿದ್ರು. ಹಾಗಾಗಿ ಅವ್ರಿಗೆ ಧನ್ಯವಾದಗಳು ಮೊದಲನೇದಾಗಿ ಹೇಳೋಕೆ ಇಷ್ಟಪಡ್ತೀನಿ. ಈ ವಿಚಾರವಾಗಿ ನಾವು ಮುಂದುವರ್ಕೊಂಡು ನಿನ್ನೆ ಎಲ್ಲ ಬೇರೆ ರೀತಿ ಒಂದು ಕ್ರಾಂತಿ ಕೆಂಡದ ಒಂದು ಏನ್ ನಾವು ಪಂಜಿನ ಮೆರವಣಿಗೆ ಮಾಡಿದ್ವಿ. ಇಂಥ ಅನೇಕ ಹೋರಾಟಗಳಿರ್ತವೆ. ಹಾಗಾಗಿ ಇದೆಲ್ಲ ನೋಡಿ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇವತ್ತು ಬಂದು ನಮ್ಮ ಮನವೊಲಿಸಕ್ಕೆ ನೋಡಿದ್ರು. ಅವರು ಒಂದೇ ಮಾತು ಹೇಳಿದ್ರು, ನಾನು ಒಂದು 1 ಆರ್ 2 ಡೇಸ್ ಅಲ್ಲಿ, 1 ಆರ್ 2 ಡೇಸ್ ಅಲ್ಲಿ ನಿಮ್ಮ ಎಲ್ಲ ಸಮಸ್ಯೆ ಬಗೆಹರಿಸ್ತೀನಿ, ನನಗೆ ಭರವಸೆ ಕೊಡಿ ಅಂತ. ಹಾಗಾಗಿ ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ನೋವು ನಲಿವನ್ನ ಇದುವರೆಗೂ ಈ ಒಂದು ಆಡಳಿತ ವ್ಯವಸ್ಥೆ ಏನಿದೆ ಅವ್ರ ಗಮನಕ್ಕೆ ತಂದಿಲ್ವಂತೆ. ಇದನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋ ಗಂಭೀರವಾದ ವಿಚಾರ. ಒಂದು ಅರ್ಧ ಗಂಟೆ ಅವರು ಇಲ್ಲಿ ಬರಕ್ ಮುಂಚೆ, ಏನು ಮುಳಬಾಗಿಲಿಗೆ ಬರಕ್ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಮಾತ್ರನೇ ಅವ್ರ ಗಮನಕ್ಕೆ ಇದು ಹೋಗಿರೋದು. ಹಾಗಾಗಿ ಇಮಿಡಿಯೇಟ್ಲಿ ಅವ್ರು ಸಂಬಂಧಪಟ್ಟವ್ರನ್ನ ಕರ್ಸ್ಕೊಂಡು ಏನೇನು ಎಲ್ಲ ಎತ್ತ ಏನಿದೆ, ವ್ಯವಸ್ಥೆ ಏನಿದೆ, ಏನ್ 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 ಅದರಲ್ಲಿ ಲೂಪ್ ಹೋಲ್ಸ್ ಏನಿದೆ, ಪ್ರಾಬ್ಲಮ್ ಏನಾಗಿದೆ ಅಂತ ಎಲ್ಲ ಚರ್ಚೆ ಮಾಡಿ 1 ಆರ್ 2 ಡೇಸ್ ಕೊಡಿ, ನನಗೆ ಗೌರವ ಕೊಡಿ, ನಾನು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಆಭಾರಿಯಾಗಿದ್ದೀವಿ. ಜೊತೆಗೆ ಇನ್ನೊಂದು ಮಾತು, ನಮಗೆ ನೀವು ಈ ಧರಣಿಯಲ್ಲಿ ಹೆಣ್ಮಕ್ಳನ್ನ ಹಾಕೊಂಡು ನೀವೆಲ್ಲ ಕೂತ್ಕೊಂಡು ಇದು ನಮ್ಗೆ ಸರಿಯಿಲ್ಲ, ಈ ಒಂದು ಪ್ರತಿಭಟನೆಯನ್ನು ಹಿಂಪಡಿ ಅಂತ ಹೇಳಿದ್ರು. ಯಾಕಂದ್ರೆ ನಾವು ಗೌರವ ಕೊಡ್ತಾ ಇದ್ವಿ, ಕೊಡೋಕ್ಕೆ ಇವಾಗ ಸದ್ಯಕ್ಕೆ ಆಗಲ್ಲ. ಯಾಕಂದ್ರೆ 33 ವರ್ಷಗಳಿಂದ ನಮ್ಮನ್ನ ಇದೇ ತರ ಎಲ್ಲರೂ ಯಾಮಾರಿಸ್ಕೊಂಡು ಹೋದ್ರು. ಇವ್ರು ಒಳ್ಳೆಯವರೇ ಇರ್ಬೋದು, ಆದ್ರೆ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾವು ಏನು ಹೋರಾಟ ಹಮ್ಮಿಕೊಂಡಿದ್ದೀವಿ, ಈ ಹೋರಾಟ ಅವರು 2-3 ದಿನ ಒಳಗಡೆ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಆಯ್ತು ಸಾಹೇಬ್ರೆ, ಧನ್ಯವಾದಗಳು ನಿಮ್ಗೆ. ನಾವು 2-3 ದಿನ ನೀವು ಮಾಡೋ ತನಕ ಇಲ್ಲೇ ನೆಮ್ಮದಿಯಾಗಿ ಶಾಂತಿಯುತ ಹೋರಾಟ ಮಾಡ್ತೀವಿ, ಯಾವುದೇ ಉಗ್ರ ರೂಪದ ಹೋರಾಟಗಳು ಮಾಡುವುದಿಲ್ಲ ಅಂತ ಈ ಮೂಲಕ ಸಾಹೇಬ್ರ ಗಮನಕ್ಕೆ ತಂದ್ವಿ. ಆ ವಿಚಾರವಾಗಿ ಎಲ್ಲ ಮಾಧ್ಯಮದ ಮುಖಾಂತರ ನಾನು ಸತೀಶ್ ಅವ್ರನ್ನ ಮತ್ತೆ ನಮ್ಮ ಸಂಘ ಸಂಸ್ಥೆ ಏನ್ ನಾವೆಲ್ಲ ಮುಖಂಡರೆಲ್ಲ ಇದೀವಿ, ಒಂದು ಚರ್ಚೆ ಮಾಡ್ಕೊಂಡ್ವಿ. ಸತೀಶ್ ಅವ್ರಿಗೆ ಧನ್ಯವಾದಗಳು. ಯಾಕಂದ್ರೆ ಇವತ್ತು ಅವ್ರು ಕೂರ್ಬೇಕು, ಇನ್ನ ಬೇರೆ ರೀತಿ ಹೋಗ್ಬಾರ್ದು. ಅದನ್ನು ಇದಕ್ಕೆ ಸದ್ಯಕ್ಕೆ ತಡೆ ಮಾಡಿ ಒಂದು 3 ದಿನ ಕಾಲಾವಕಾಶ, ಅವರು 1 ಆರ್ 2 ಅಂದಿದ್ರೆ ನಾವು ಒಂದು 3 ದಿನ ಕೊಡೋಣ. 3 ದಿನದಲ್ಲಿ ಅವ್ರು ಏನಾದ್ರು ಇತ್ಯರ್ಥ ಪಡೆದಿಲ್ಲ ಅಂದ್ರೆ ಮತ್ತೆ ಸ್ವರೂಪ, ಹೋರಾಟದ ಸ್ವರೂಪ ಹೆಂಗೂ ಬದಲಾವಣೆ ಆಗತ್ತೆ. ಅಂದಿನ ತನಕ ನಾವು ಇಲ್ಲೇ ಕೂರ್ತೀವಿ. ಹಾಗಾಗಿ ಈ ವಿಚಾರವಾಗಿ ನಾವು ಅವ್ರ ಮನವೊಲಿಸಿದ್ದೀವಿ. ನೆಕ್ಸ್ಟ್ ಆ ಜೊತೆ ಜೊತೆಗೆ ಏನೇ ಇವರು ಉಪವಾಸ ಸತ್ಯಾಗ್ರಹ ಸದ್ಯಕ್ಕೆ ತಾತ್ಕಾಲಿಕವಾಗಿ ಪೆಂಡಿಂಗ್ ಇದೆ. ಮಿಕ್ಕಿರೋದೆಲ್ಲ ನಮ್ಮ ಜೊತೆ ಏನ್ ನಿಮ್ಮ ಒಂದು ಸಂಘಟನೆ, ನಿಮ್ಮ ಸಹಕಾರರು, ನಿಮ್ಮ ಒಂದು ಸಪೋರ್ಟಿಂಗು ಮತ್ತೆ ನಿಮ್ಮ ಸ್ನೇಹಿತರಾಗಿರ್ಬೋದು, ಎಲ್ಲರೂ ನಮ್ಮ ಜೊತೆ ಇದೇ ತರ ಪ್ರತಿದಿನ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಂತಿ ರೂಪದಲ್ಲಿ ಹೋರಾಟ ಮಾಡೋಣ. ನಮ್ಮ ಏನೊಂದು ನಮ್ಮ ಡಿಮ್ಯಾಂಡ್ ಅನ್ನ ಬಗೆಹರಿದಿದ್ದಾಗ ಮುಂದಿನ ಹೋರಾಟ ಸ್ವರೂಪ ಬದಲಾವಣೆ ಮಾಡೋಣ. ಹಾಗಾಗಿ ಈ ವಿಚಾರದಲ್ಲಿ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಸಹಕರಿಸಿ ಅಂತ ಹೇಳಿದ್ದೀವಿ. ಹಾಗಾಗಿ ಅವ್ರ ಬಾಯಿಂದಾನೇ ಈ ವಿಚಾರ ಬಗ್ಗೆ ಮಾತಾಡ್ಬೇಕಂತ ಕೇಳ್ಕೊಂತ ಇದ್ದೀವಿ.